Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೋಗಿಲು ನಿರಾಶ್ರಿತರಿಗೆ ಮಿಂಚಿನ ವೇಗದಲ್ಲಿ ಪರಿಹಾರ ಸಿಗ್ತಾ ಇದೆ. ಸಮರೋಪಾದಿಯಲ್ಲಿ ಕೋಗಿಲು ಲೇಔಟ್ನಲ್ಲಿ ಸರ್ವೆ ಕಾರ್ಯ. GBA ಜಿಲ್ಲಾಡಳಿತದಿಂದ ನಿರಾಶ್ರಿತರ ದಾಖಲೆ ಸಂಗ್ರಹ ಆಗ್ತಾ ಇದೆ. ದಾಖಲಾತಿಯನ್ನ ಸಂಗ್ರಹ ಮಾಡ್ತಾ ಇರುವಂತಹ GBA ಜಿಲ್ಲಾಡಳಿತ ಮನೆ ನೀಡೋದಕ್ಕಾಗಿ ನಿರಾಶ್ರಿತರಿಂದ ದಾಖಲಾತಿಯನ್ನ ಸಂಗ್ರಹಿಸ್ತಾ ಇರೋದು. ರಾಜೀವ್ ಗಾಂಧಿ ವಸತಿ ಅಧಿಕಾರಿಗಳಿಂದಲೂ ಕೂಡ ದಾಖಲಾತಿಗಳ ಸಂಗ್ರಹ ಆಗ್ತಾ ಇದೆ. ಎಲ್ಲವೂ ಕೂಡ ಬಹಳ ವೇಗವಾಗಿ, ಮಿಂಚಿನ ವೇಗದಲ್ಲಿ ಆಗ್ತಾ ಇರೋದು. ಈ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಳ್ತು, ಕೇರಳ ಸರ್ಕಾರ ಟೀಕಿಸ್ತು, ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸೂಚನೆಗಳನ್ನ ಕೊಡ್ತು. ಅದೆಲ್ಲದರ ಬೆನ್ನಲ್ಲೇ ಸರ್ಕಾರ ನೆರವಿಗೆ ಬಂತು. ನಿಮಗೆ ಬದಲಿ ವ್ಯವಸ್ಥೆನ ಮಾಡ್ತೀವಿ, ಮನೆಗಳ ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ ಅಂತ ತಿಳಿಸಿದ ಮೇಲೆ, ಸಿಎಂ ಭರವಸೆ ಕೊಟ್ಟ ಮೇಲೆ ಈಗ ಅರ್ಹರಿಗೆ ಕೊಡಬೇಕು ಅಂತಂದ್ರೆ ಅರ್ಹರು ಯಾರು, ಆ ಬಗ್ಗೆ ಈಗ ಪರಿಶೀಲನೆ ಆಗ್ತಾ ಇದೆ. ಕೋಗಿಲು ಲೇಔಟ್ಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಯಲಹಂಕ ತಹಶೀಲ್ದಾರ್ ಶ್ರೇಯಸ್ ಜಿಎಸ್, ರಾಜೀವ್ ಗಾಂಧಿ ನಿಗಮದ ನಿರ್ದೇಶಕ ಪರಶುರಾಮ್ ನಿವಾಸಿಗಳ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ. ಆಧಾರ್, ವೋಟರ್ ಐಡಿಯನ್ನು ಪರಿಶೀಲಿಸ್ತಾ ಇದ್ದಾರೆ ಅಧಿಕಾರಿಗಳು. ಕೋಗಿಲು ಲೇಔಟ್ ಸರ್ಕಾರಿ ಶಾಲೆಯಲ್ಲಿ ಸಭೆ ಕೂಡ ನಡೀತು. ದಾಖಲಾತಿಗಳ ಪರಿಶೀಲನೆ ಆಗ್ತಾ ಇದೆ. ಅರ್ಹರಿಗೆ ಮನೆಗಳನ್ನ ಕೊಡಲಾಗುತ್ತೆ ಅಂತ ಖುದ್ದು ಸಿಎಂ ಘೋಷಣೆ ಮಾಡಿದ ಬೆನ್ನಲ್ಲೇ ಅರ್ಹರು ಯಾರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಬೇಕಾದಂತಹ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸ್ತಾ ಇದ್ದಾರೆ. 20-30 ವರ್ಷಗಳಿಂದ ನಾವಿಲ್ಲಿದ್ವಿ, ನಮ್ಮನ್ನ ಈಗ ಒಕ್ಲಪ್ಸಿದ್ದಾರೆ ಅಂತ ಹೇಳಿ ಆರೋಪಿಸಿದ್ರು ನಿವಾಸಿಗಳು. ಈಗ ಪ್ರತಿ ಮನೆಯಿಂದ 5 ದಾಖಲೆಗಳ ಪರಿಶೀಲನೆ. Voter ID, current bill, Aadhaar card, ಇನ್ನು ತಾತ್ಕಾಲಿಕ ಆದೇಶ ಪ್ರತಿ ಕೂಡ ನಮ್ಗೆ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಆದೇಶ ಪ್ರತಿ, ರೇಷನ್ ಕಾರ್ಡ್, ಇದೆಲ್ಲವನ್ನ ಕೂಡ ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಅಂದ್ರೆ 5 ದಾಖಲೆಗಳು ಪ್ರತಿ ಮನೆಯಿಂದ. ಅಂದ್ರೆ ಯಾವಾಗಿಂದ ಇದ್ದಾರೆ, ಯಾವಾಗಿಂದ ಇವರಿಗೆ ಹಾಗಿದ್ರೆ ಕರೆಂಟ್ ಬಿಲ್ ಬರ್ತಾ ಇದೆ, ಅಂದ್ರೆ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದಾರೆ ಅಂತಂದ್ರೆ ಇವರು ಯಾವಾಗಿಂದ ವಾಸವಾಗಿದ್ದಾರೆ ಅನ್ನೋದಕ್ಕೆ ಅಧಿಕೃತವಾದಂತಹ ದಾಖಲೆ ಸಿಕ್ಕಂತಾಗತ್ತೆ. ಹಾಗಾಗಿ ಪ್ರತಿ ಮನೆಯಿಂದಲೂ ಕೂಡ ಈ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಆರಂಭದಲ್ಲಿ ಕೆಲ ಮನೆಗಳಿದ್ವು, ಇತ್ತೀಚೆಗಷ್ಟೇ ಮತ್ತಷ್ಟು ಗುಡಿಸಲುಗಳಲ್ಲಿ ನಿರ್ಮಾಣ ಆಯಿತು ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಅನಧಿಕೃತವಾಗಿ ಮನೆಗಳನ್ನ ಮಾಡಿದ್ರಿಂದಾಗಿ GBA ತೆರವುಗೊಳಿಸಿತ್ತು. ಆದರೆ ನಾವು ಬಹಳ ವರ್ಷಗಳಿಂದ ಇದ್ದೀವಿ, ಇಲ್ಲಿ ಕರೆಂಟ್ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ, ನಮಗೆ ತಾತ್ಕಾಲಿಕ ಆದೇಶ ಪ್ರತಿ ಕೂಡ ಸಿಕ್ಕಿದೆ ಇಲ್ಲಿರೋದಕ್ಕೆ, ಹಾಗಿದ್ರೆ ನಮ್ಮನ್ನ ಯಾಕೆ ತೆರವುಗೊಳಿಸ್ತೀರಿ ಅನ್ನುವಂಥ ಆರೋಪವನ್ನ ಮಾಡಿದ್ರು ಅಲ್ಲಿದ್ದಂತಹ ನಿವಾಸಿಗಳು. ರಾಜಕೀಯ ತಿರುವು ಪಡೆದುಕೊಳ್ತು ಈ ಪ್ರಕರಣ.
ಜೊತೆಗೆ ಇಲ್ಲಿ ಪ್ರಮುಖವಾಗಿ ಧರ್ಮದ ವಿಚಾರ ಕೂಡ ಬಂತು. ಇದೆಲ್ಲದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಸರ್ಕಾರ ಈಗ ನಿವಾಸಿಗಳ ಅರ್ಹತೆಯ ಆಧಾರದ ಮೇಲೆ ಮನೆಗಳನ್ನ ಕೊಡೋದಾಗಿ ತಿಳಿಸಿದೆ. ಜೊತೆಗೆ GBA ಮುಖ್ಯ ಆಯುಕ್ತ ಮಹೇಶ್ವರರಾವ್ ಕೂಡ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ನಿವಾಸಿಗಳ ಅರ್ಹತೆಯನ್ನು ನೋಡಿ ಮನೆ ಕೊಡ್ತೀವಿ ಅಂದಿದ್ದಾರೆ. GBA ಅಧಿಕಾರಿಗಳ ತಂಡ ರಚನೆಯಾಗಿದೆ. ಜಿಲ್ಲಾಡಳಿತ ಕೂಡ ಸ್ಥಳದಲ್ಲಿ ಪರಿಶೀಲನೆ ಮಾಡ್ತಾ ಇದೆ. ನಿವಾಸಿಗಳ ID card ಮತ್ತು ದಾಖಲೆಗಳನ್ನ ಪರಿಶೀಲಿಸ್ತಾ ಇದ್ದೀವಿ. ಅವರು ಸ್ಥಳೀಯರ, ಅವ್ರಿಗೆ ನಿಜಕ್ಕೂ ಇಲ್ಲಿ ಮನೆ ಇದೆಯಾ, ಆ ಪರಿಶೀಲನೆ ಆಗ್ತಾ ಇದೆ ಅಂತ GBA ಮುಖ್ಯ ಆಯುಕ್ತ ಮಹೇಶ್ವರರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಅದು ನಮ್ಮ ತಂಡ ರಚಿಸಿ ಕಳಿಸಿದ್ದೇವೆ. DC ಅವರು ಸಹ ಅಲ್ಲಿದ್ದಾರೆ, ಅವರು ವೆರಿಫಿಕೇಷನ್ ಮಾಡ್ತಾರೆ.
ಯಾವ ರೀತಿ ಸರ್? ID card ಹೆಚ್ಚಾಗ ನೀವು ಚೆಕ್ ಮಾಡ್ತೀರಾ?
ಅದೇ ID card ಎಲ್ಲ ತಗೊಂಡು ನೋಡ್ತಾರೆ ಅವರು.
ಅಲ್ಲ ಸರ್, ಏನು ಅರ್ಹತೆಗಳು ಏನು ಏನು ಮಾನದಂಡ?
ಮಾನದಂಡಗಳೇನು
ನಮ್ಮ ಇವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್.
ಅಲ್ಲಿ ಚೆಕ್ ಮಾಡೋದಕ್ಕೆ ಮಾನದಂಡ? ಗೂಗಲ್ ಮ್ಯಾಪಲ್ಲಿ ಬರೀ 2.5 ವರ್ಷದಿಂದ ಇರೋದಷ್ಟೇ ಅಲ್ಲಿ.
ಹೌದು.
ಸುಮ್ಮನೆ ಸುಳ್ಳು ಹೇಳೋದು. ಮಾನದಂಡ ಏನಕ್ಕೆ ಚೆಕ್
ಸರ್, ಈಗ ನಾವು ಕೇಳ್ತಿರೋದೇನೆಂದರೆ ಸರ್, ಈಗ ಆ ಜಾಗದಲ್ಲಿ ವಾಸ ಇದ್ದಾರೆ ಸರ್ ಅವರು. ನಾನೀಗ Bengaluru ಲ್ಲಿ ವಾಸ ಇದ್ದೀನಿ ಸರ್, ನನ್ನ ID card ಎಲ್ಲ ಇರೋದು ನನ್ನ ಬೇರೆ ಕಡೆ ಇರೋದು. ಬಟ್ ಆ ID ಕಾರ್ಡನ್ನು ನಾವು ವಾಸ ಇದ್ದೀನಿ ಇಲ್ಲಿ ಅನ್ನೋ ಕಾರಣಕ್ಕೆ ಅದನ್ನು ಕನ್ಸಿಡರ್ ಮಾಡ್ತೀರೋ ಅಥವಾ ಇಲ್ಲಿರೋದನ್ನೇ ಕನ್ಸಿಡರ್ ಮಾಡ್ತೀರೋ ಹೇಗೆ ಅಂತ ಸರ್?
ಮಾನ್ಯ ಮಂತ್ರಿಯವರು ಹೇಳಿದ ಪ್ರಕಾರ CM ಅವರು ಸಹ ಹೇಳಿದರು, ಎಲಿಜಿಬಲ್ ಜನರಿಗೆ ನೋಡಬೇಕು. ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ವೆರಿಫಿಕೇಷನ್ ಮಾಡ್ತೀವಿ ನಾವು.
ಅದು ಏನು ಕ್ರೈಟೀರಿಯಾ ಅಂತ ಸರ್? ಎಲಿಜಿಬಲ್
ಕ್ರೈಟೀರಿಯಾ ಸಾಕಷ್ಟು ಇರ್ತದೆ, ಅದು ಲೋಕಲ್ನಲ್ಲಿ ಅವರು ತೀರ್ಮಾನ ಮಾಡಿಬಿಡ್ತಾರೆ. ಅಪ್ಲಿಕೇಶನ್ ಅವ್ರು ಏನು ಕೊಟ್ಟಿದ್ದಾರೆ, where are they, whether they are house or not, ಅದೆಲ್ಲ ನೋಡ್ಕೊಳ್ತಾರೆ ಅವರು.
Sir,
I cannot speculate on anything. ಕೆಲವು ಮನೆಗಳು ಇತ್ತು ಇಲ್ಲೀಗಲ್ ಆಗಿ ನಮ್ಮ ಜಾಗದಲ್ಲಿ. ಮಾನ್ಯ ಮುಖ್ಯಮಂತ್ರಿ ಅವರ ನಿರ್ದೇಶನ ಪ್ರಕಾರ we have to find a suitable rehabilitation for those people who are eligible. ಅದರ ಆಧಾರದ ಮೇಲೆ ನಾವು ಖಂಡಿತ ಫಾಲೋ ಅಪ್ ಮಾಡ್ತೀವಿ. ಅವ್ರು ಏನು ನಿರ್ದೇಶನ ಕೊಟ್ಟಿದೆ ಅದರ ಆಧಾರದ ಮೇಲೆ ಮಾಡ್ತೀವಿ.
ಸರ್, ಈಗ ನಿಮ್ಮ ಅಧಿಕಾರಿಗಳು ಏನು ಮಾಡ್ತಾರೆ ಸರ್? ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದ್ದಾರೆ, ಕೋರ್ಟ್ ಆರ್ಡರ್ ಕೂಡ ಇದೆ ಒತ್ತುವರಿ ತೆರವು ಮಾಡಿ ಅಂತ. ಮುಂದಿನ ದಿನಗಳು ಹಿಂಗೆ ಬರ್ತಾ ಇದ್ರೆ ಏನು ಮಾಡ್ತಾರೆ?